ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಿಗೆ ದೇವರನ್ನು ಪತ್ತೆ ಮಾಡಲು ಆಗುವುದಿಲ್ಲ, ಅವರು ಪೂಜೆ ಮಾಡ್ತಕ್ಕಂಥವರಾಗಿರ್ಬೋದು, ಭಕ್ತಿ ಮಾಡ್ತಕ್ಕಂಥವರಾಗಿರ್ಬೋದು, ಆಧ್ಯಾತ್ಮಿಕ ವಿಭಾಗದಲ್ಲಿ ಸಾಕ್ತಕ್ಕಂಥವರಾಗಿರ್ಬೋದು, ಮಂತ್ರಜಪವನ್ನು ಮಾಡುವವರು, ಧ್ಯಾನಾಭ್ಯಾಸವನ್ನು ಮಾಡುವವರು, ಯೋಗವನ್ನು ಮಾಡುವವರು, ಧಾರ್ಮಿಕ ಆಚರಣೆಗಳನ್ನು ಮಾಡುವವರು. ಅಯ್ಯೋ, ಇದರಲ್ಲಿ ಏನು ವ್ಯತ್ಯಾಸ? ಭಕ್ತಿ, ಪೂಜೆ, ಆಧ್ಯಾತ್ಮಿಕ ಆಚರಣೆಗಳಲ್ಲಿ ಏನು ವ್ಯತ್ಯಾಸ? ಕೆಲವರು ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ, ಕೆಲವರು ದೇವಸ್ಥಾನದಲ್ಲೇ ಪೂಜಾರಿ ಇರ್ತಾರೆ, ಕೆಲವರು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ಧಾರ್ಮಿಕ ಆಚರಣೆ ಮಾಡ್ತಾರೆ, ಕೆಲವರು ಮನೆಯಲ್ಲಿ ಇದ್ಕೊಂಡೇ ಆಚರಣೆ ಮಾಡ್ತಾರೆ. ಹಾಗಾಗಿ ಭಿನ್ನ ಭಿನ್ನ ರೀತಿಯಾದಂಥ ಆಚರಣೆಗಳು ಮನುಷ್ಯನಲ್ಲಿರುತ್ತೆ. ಆಧ್ಯಾತ್ಮಿಕ, ಭಕ್ತಿ, ಪೂಜೆ, ಮಂತ್ರಜಪ ಇತ್ಯಾದಿಯಲ್ಲಿ ಭಿನ್ನತೆ. ಇಂಥ ಯಾರೇ ಆಗಿರ್ಬೋದು, ಸಾಮಾನ್ಯ ಜನ ಕೂಡ ಆಗಿರ್ಬೋದು, ನಾಸ್ತಿಕ ವರ್ಗ ಕೂಡ ಆಗಿರ್ಬೋದು. ಅಂಥ ಸಂದರ್ಭದಲ್ಲಿ ಯಾರಿಗೆ ದೇವರನ್ನು ಪತ್ತೆ ಮಾಡಲು ಆಗೋದಿಲ್ಲ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೈಪ್ ಕೂಡ ಮಾಡಿ. ಹಾಗೆ ಸಮಸ್ಯೆಗಳಿದ್ದರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಿ. ದೈವ ಭಕ್ತರು, ದೇವರನ್ನು ನಂಬತಕ್ಕಂಥವ್ರು, ಪೂಜೆಗಳನ್ನು ಮಾಡ್ತಕ್ಕಂಥವ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಎರಡು ರೀತಿಯಾಗಿ ಆಯಿಲ್ ಕೂಡ ಇದೆ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇವಕ್ಕೆಲ್ಲ ಕನ್ಸೆಷನ್ ಇದೆ ಒಂದೆರಡು ದಿನ. ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಆಸಕ್ತರು ಪ್ರಯೋಜನ ಪಡೆಯಬಹುದು. 6364205078 ಈ ನಂಬರ್ಗೆ ಕರೆ ಮಾಡಿ ಈ ಧೂಪದ ಪೌಡರ್ ಇತ್ಯಾದಿಗೆ ಆರ್ಡರ್ ಮಾಡ್ಬೋದು. ಯಂತ್ರರಚನೆ, ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆಗೂ ರಿಯಾಯಿತಿ ಇದೆ. ಅವಶ್ಯವಾಗಿ ಸಂಪರ್ಕಿಸಿ ಅದರ ಪ್ರಯೋಜನ ಪಡೆಯಬಹುದು. ಕಾನೂನಾತ್ಮಕ ಸಮಸ್ಯೆಗಳಿದ್ದರೂ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ಹಾಗೆಯೇ ಪ್ರಾಡಕ್ಟ್ಸ್ಗಳನ್ನು ನೀವು ನೋಡ್ತೀರಾ, ಅದರಲ್ಲಿ ಧಾರ್ಮಿಕವಾಗಿ ಇರ್ತಕ್ಕಂತಹ ದೇವರ ಮೂರ್ತಿಗಳು ಅಥವಾ ಪ್ಲೇಟ್ಗಳಾಗಿರ್ಬೋದು, ಗಂಟೆಗಳಾಗಿರ್ಬೋದು, ಅಥವಾ ಅನ್ಯ ಧಾರ್ಮಿಕ ವಿಷಯಗಳಿಗೆ ದೇವರಿಗೆ ಸಂಬಂಧಪಟ್ಟಂಥ ವಸ್ತುಗಳಾಗಿರ್ಬೋದು ಕಂಡುಬರುತ್ತೆ. ಆಸಕ್ತರು ಅದನ್ನು ಖರೀದಿಯನ್ನು ಕೂಡ ಮಾಡಬಹುದು. ಈಗ ವಿಡಿಯೋದಲ್ಲಿ ಮುಂದುವರಿಯೋಣ. ಯಾರಿಗೆ ದೇವರ ದರ್ಶನವನ್ನು ಮಾಡಲು ಅಥವಾ ದೇವರನ್ನು ಪತ್ತೆ ಮಾಡಲು ಆಗೋದಿಲ್ಲ ಅನ್ನೋದನ್ನು ನಾವಿಲ್ಲಿ ನೋಡೋದಾದರೆ ಗಮನಿಸಿ, ಬೆಳ್ಳಿಯಲ್ಲಿ ಬೆಳ್ಳಿಯ ಲಕ್ಷಣ, ಚಿನ್ನದಲ್ಲಿ ಚಿನ್ನದ ಲಕ್ಷಣ, ತಾಮ್ರದಲ್ಲಿ ತಾಮ್ರದ ಲಕ್ಷಣ, ಉಕ್ಕಿನಲ್ಲಿ ಉಕ್ಕಿನ ಲಕ್ಷಣ, ಕಬ್ಬಿಣದಲ್ಲಿ ಕಬ್ಬಿಣ ಲಕ್ಷಣ, ಮರಳಲ್ಲಿ ಮರಳು, ನೀರಲ್ಲಿ ನೀರು, ಗಾಳಿಯಲ್ಲಿ ಗಾಳಿ, ಬೆಳಕಲ್ಲಿ ಬೆಳಕು. ಹಾಗೆಯೇ ಜೀವದಲ್ಲಿ ಜೀವ, ಆತ್ಮದಲ್ಲಿ ಪರಮಾತ್ಮ, ಪರಮಾತ್ಮದಲ್ಲಿ ಆತ್ಮ. ಈ ಒಂದು ಅನುಕರಣೆಯನ್ನು ನಾವು, ಸ್ಥಿತಿಯನ್ನು, ಮ್ಯಾಚಿಂಗನ್ನು ನಾವು ನೋಡ್ತೇವೆ.
ಯಾವಾಗ ಈ ಮ್ಯಾಚಿಂಗ್ಗೆ ತದ್ವಿರುದ್ಧವಾಗಿ ಒಳಪಡಿಸಿದರೆ, ಚಿನ್ನಕ್ಕೆ ಕಬ್ಬಿಣವನ್ನು, ಕಬ್ಬಿಣಕ್ಕೆ ಚಿನ್ನವನ್ನು, ಬೆಳ್ಳಿಗೆ ಚಿನ್ನವನ್ನು, ಚಿನ್ನಕ್ಕೆ ತಾಮ್ರವನ್ನು ನಾವು ಮಿಕ್ಸ್ ಮಾಡಿ ಯಾವುದೇ ವಸ್ತುಗಳನ್ನು ರಚನೆ ಮಾಡಿದರೆ ಅದರಲ್ಲಿ ಭಿನ್ನತೆ ಕಂಡುಬರುತ್ತೆ, ಏಕೀಕೃತ ಸ್ಥಿತಿ ಕಂಡುಬರೋದಿಲ್ಲ. ನೀರಿಗೆ ಬೆಂಕಿಯನ್ನು ಹಾಕಿದ್ರು ಬೆಂಕಿ ತಣ್ಣಗಾಗುತ್ತೆ, ಅಥವಾ ಬೆಂಕಿಗೆ ನೀರನ್ನು ಹಾಕಿದ್ರೂ ಕೂಡ ಬೆಂಕಿ ತಣ್ಣಗಾಗ್ತಕ್ಕಂಥದ್ದಿರುತ್ತೆ. ಕಡಿಮೆ ಪ್ರಮಾಣದಲ್ಲಾದರೆ ನೀರು ಆವಿಯಾಗುತ್ತೆ, ಬೆಂಕಿ ಬೆಳಗುತ್ತೆ. ಹಾಗಾಗಿ ಬೆಂಕಿಗೆ ಇನ್ನಷ್ಟು ಬೆಂಕಿಯನ್ನು ಸುರಿದ್ರೆ ಬೆಂಕಿ ಬೆಳಗುತ್ತೆ. ನೀರಿಗೆ ಇನ್ನಷ್ಟು ನೀರನ್ನು ಹಾಕಿದ್ರೆ, ಈಗ ಯಾವುದೋ ಹೊಳೆಯಲ್ಲಿ ನೀರಿದೆ, ಅದಕ್ಕೆ ಇನ್ನಷ್ಟು ಹೋಗಿ ನೀರು ಸೇರಿದ್ರೆ ಅದು ಸಾಗರವಾಗ್ಬೋದು, ದೊಡ್ಡ ಸಮುದ್ರವಾಗ್ಬೋದು ಅಲ್ವೇ? ಮ್ಯಾಚಿಂಗ್. ಹಾಗೆ ಯಾವೊಬ್ಬ ಭಕ್ತರು ಇರ್ತಾರೆ, ನಾನು ಕಲ್ಲು, ನಾನು ಮಣ್ಣು, ನಾನು ಮರ, ಅಥವಾ ನಾನು ಮಸಿ, ಅಥವಾ ನಾನು ಮರಳು ಎಂಬತಕ್ಕಂತಹ ಭಾವದಲ್ಲಿ ದೇಹ ರಚನೆ ಎಂಬುದು ಹಾಗೆಯೇ ಆಗಿದೆ. ದೇಹದಲ್ಲಿ ಚಕ್ರಗಳ ರಚನೆ ಇಲ್ಲ, ಅಥವಾ ಕರ್ಮೇಂದ್ರಿಯಗಳು ಜ್ಞಾನೇಂದ್ರಿಯಗಳು ಎಂಬುದೇನೂ ಇಲ್ಲ. ಇದು ಆಟೋಮೆಟಿಕ್ಕಾಗಿ ರಚನೆ ಆಗಿರ್ತಕ್ಕಂಥದ್ದು. ಮೊಟ್ಟೆಯಿಂದ ಕೋಳಿಯಾಗಿದೆಯೋ ಕೋಳಿಯಿಂದ ಮೊಟ್ಟೆಯಾಗಿದೆಯೋ ಗೊತ್ತಿಲ್ಲ. ಆದರೂ ಮನುಷ್ಯ ಹೇಗೆ ನಿರ್ಮಾಣ ಆಗಿದ್ದಾನಂದರೆ ದೇವರಿಲ್ಲ, ಹಾಗೆಯೇ ಉತ್ಪತ್ತಿಯಾಗಿದೆ ಎಂಬುವರು ಇರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಆತ್ಮ, ಸೃಷ್ಟಿ, ಪರಮಾತ್ಮ ಎಂಬತಕ್ಕಂಥದ್ದು ಮ್ಯಾಚಿಂಗ್ ಇರೋದಿಲ್ಲ. ಈ ಒಂದು ಕಾರಣಕ್ಕೆ ದೈವದ ದರ್ಶನವನ್ನು ಪಡೆಯಲು ಆಗುವುದಿಲ್ಲ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಅಂದರೆ ಅರಿವೇ ಗುರು, ಆತ್ಮವೇ ಗುರು. ಅರಿವೇ ಗುರು, ಆತ್ಮವೇ ಗುರು. ಆತ್ಮನಿಗೆ ಗುರು ಪರಮಾತ್ಮ. ಹಾಗಾಗಿ ಯಾವೊಬ್ಬ ಮನುಷ್ಯ ತನ್ನನ್ನು ತಾನು ಆತ್ಮರೂಪದಲ್ಲಿ, ಆತ್ಮದ ಆವರಣ ಏನಿದೆ, ಜೀವ ಉಸಿರಾಡ್ತಕ್ಕಂಥದ್ದು ವಾಯುವಿನಿಂದ ನಿರ್ಮಾಣವಾಗಿರ್ತಕ್ಕಂತಹ ಆ ತಿಳಿಯಿಂದ ಕೂಡಿರುವ ನೀರಿನ ಪ್ರಕಾಶಮಾನ, ಅಂದರೆ 2 ಗಂಟೆ ಸಂದರ್ಭದಲ್ಲಿ ಸೂರ್ಯನ ಬೆಳಕಿನಲ್ಲಿ ನೀರು ಹೇಗೆ ಮಿನುಗುತ್ತದೆಯೋ, ಸೂರ್ಯದೇವನ ಪ್ರಭೆಯಲ್ಲಿ ನೀರು ಹೊಳೆಯಲ್ಲಿ ನೋಡಿ, ಅಥವಾ ಹರಿತಕ್ಕಂತಹ ಯಾವುದೋ ಒಂದು ಪಾತ್ರೆಯಲ್ಲಿಟ್ಟು ನೋಡಿ, ಸ್ಟೀಲ್ ಪಾತ್ರೆಯಲ್ಲಿಟ್ಟು ನೋಡಿ, ತಾಮ್ರದ ಪಾತ್ರೆಯಲ್ಲಿಟ್ಟು ನೋಡಿ, ಆ 2 ಗಂಟೆ ಸಂದರ್ಭದಲ್ಲಿ ಸೂರ್ಯದೇವನ ಬೆಳಕು ಬಂದರೆ ನೀರು ಹೊಳೆಯುತ್ತಿರುತ್ತದೆ, ಮಿನುಗುತ್ತಿರುತ್ತದೆ. ಆ ಪ್ರಕಾಶತೆ ಮ್ಯಾಚಿಂಗ್ ಆಗಿಬಿಡುತ್ತೆ. ಹಾಗಾಗಿ ನೀರಿನ ಪ್ರಕಾಶಕ್ಕೂ ಗಾಳಿಯ ಪ್ರಕಾಶಕ್ಕೂ ಜೀವದ ಪ್ರಕಾಶಕ್ಕೂ ಸಮಾನಾಂತರತೆ ಎಂಬತಕ್ಕಂಥದ್ದು ಲಭ್ಯವಾದಾಗ ಅವು ತನ್ನ ಸ್ವರೂಪ ಸ್ಥಿತಿಯನ್ನು ಪಡೆದುಕೊಳ್ತಾವೆ, ತಿಳಿತಾವೆ. ಯಾವಾಗ ಮನುಷ್ಯ ತನ್ನ ಜೀವದ ಸ್ಥಿತಿ, ಆ ಜೀವ ಇರ್ತಕ್ಕಂಥ ಪ್ರಕಾಶಮಾನದ ಸ್ಥಿತಿ ನೀರಿನ ಪ್ರಕಾಶದಂತೆ, ಬೆಳಕಿನ ಪ್ರಕಾಶದಂತೆ, ಹಾಗೆ ಗಾಳಿಯ ಶುದ್ಧತೆಯಂತೆ, ಗಾಳಿಯ ಪವಿತ್ರತೆಯಂತೆ ಯಾವಾಗ ತನ್ನ ಜೀವ ಸ್ವರೂಪವನ್ನು ನೋಡಿಕೊಳ್ಳುವುದಿಲ್ಲ, ತನ್ನ ಜೀವ ಸ್ವರೂಪವಾದ ರಚನೆಯ ಬಗ್ಗೆ, ಗುಣಲಕ್ಷಣದ ಬಗ್ಗೆ, ಆಚರಣೆಗಳ ಬಗ್ಗೆ, ಕಾರ್ಯದ ಬಗ್ಗೆ, ಪ್ರಗತಿಯ ಬಗ್ಗೆ, ಒಟ್ಟಾರೆಯಾಗಿ ತನ್ನ ಬಗ್ಗೆ ತಾನು ತಿಳಿಯುವುದಿಲ್ಲ. ತನ್ನ ನಿರ್ಮಾಣ ಹೇಗಾಯಿತು ಎಂಬ ಬಗ್ಗೆ ಅರಿವಿಲ್ಲ. ನಾನಿಂಥ ಅಪ್ಪನ ಮಗ, ನಾನಿಂಥ ಅಮ್ಮನ ಮಗ, ನಾನಿಂಥ ಅಮ್ಮನ ಮಗಳು, ನಾನಿಂಥ ಅಪ್ಪನ ಮಗ, ಅಪ್ಪನ ಮಗಳು, ನಾನು ಈ ಊರು, ನಾನು ಈ ಹೆಸರು, ನಾನು ಇಷ್ಟು ಓದಿದ್ದೀನಿ. ಇದು ಪರಿಚಯ ಅಲ್ಲ. ಇದು ನೀವು ಬಂದ ನಂತರ ದೊರೆತಿರ್ತಕ್ಕಂತಹ ತಾತ್ಕಾಲಿಕ ಪರಿಚಯ. ನಿಮ್ಮನ್ನು ಗುರುತಿಸ್ಬೇಕಲ್ಲ, ಅದಕ್ಕೆ ನೀವು ಬರೋ ಮುಂಚೆ ನಿಮ್ಮ ಪರಿಚಯ ಹೇಳಿ, ನೀವು ಬರೋ ಮುಂಚೆ ನೀವು ತಂದಿರ್ತಕ್ಕಂಥ ಸವಲತ್ತುಗಳನ್ನು ಹೇಳಿ. ಯಾರು ಯಾವ ಜೀವದ ಬಗ್ಗೆ ಅಂದರೆ ತನ್ನ ಬಗ್ಗೆ ತಾನು ತಿಳಿಯುತ್ತಾರೆ ಅವರಿಗೆ ಮಾತ್ರ ದೈವ ದರ್ಶನ, ಅವರು ಮಾತ್ರ ದೇವರನ್ನು ನೋಡಲು ಸಾಧ್ಯವಾಗುತ್ತೆ. ಎಲ್ಲಿಯವರೆಗೆ ನಾನು ಜೀವವಲ್ಲ ಕಲ್ಲು, ನಾನು ಜೀವವಲ್ಲ ಹಾಗೇ ಸುಮ್ಮನೆ ರಚನೆ, ಮನುಷ್ಯ ಹಾಗೆ ಹುಟ್ಬಿಟ್ಟಿದ್ದಾನೆ, ನೀರಿಂದ ಕೀಟಾಣು ಆಗಿ, ಕೀಟಾಣುವಿಂದ ವಿಕಸತೆಯನ್ನು ಹೊಂದಿ ನಂತರದಲ್ಲಿ ಸರೀಸೃಪಗಳಾಗಿ, ಹಲ್ಲಿ ಏಡಿ ಇತ್ಯಾದಿಗಳಾಗಿ, ನಂತರದಲ್ಲಿ ಭೂಮಿ ಮೇಲೆ ನಡೆದಾಡ್ತಕ್ಕಂಥ ಪ್ರಾಣಿಯಾಗಿ, ಆ ಪ್ರಾಣಿಯಿಂದ ಮಾನವನಾಗಿ, ಮಂಗನಿಂದ ಮಾನವನಾಗಿ ಬಂದೆ ಎಂಬ ಭಾವ ಇದ್ದರೆ ನೀರು ರಚನೆ ಮಾಡಿದವರು ಯಾರು? ಆ ನೀರಿನಲ್ಲಿ ಜೀವದ ಉತ್ಪತ್ತಿ ಮಾಡಿದವರು ಯಾರು? ಪ್ರಾಕೃತಿಕವಾಗಾದರೆ ಹಾಗೆ ಇನ್ನೊಂದು ಸಾರಿ ನೀವೊಂದು ಸಾರಿ ಪ್ರಾಕೃತಿಕವಾಗಿ ರಚನೆ ಮಾಡಿ. ಗಮನಿಸ್ತಕ್ಕಂಥ ಅಂಶ, ಯಾವಾಗ ಜೀವ ಅಜ್ಞಾನದ ಆಡಂಬರದಲ್ಲಿ ಸುಜ್ಞಾನವನ್ನು ದೂಷಿಸುವ, ಸುಜ್ಞಾನವನ್ನು ಅವಮಾನಿಸುವ, ಸುಜ್ಞಾನವನ್ನು ಕಡೆಗಣಿಸುವ ಕಾರ್ಯಕ್ಕೆ ಅದು ಸ್ವಂತ ಜೀವ, ಅದು ಬ್ರಹ್ಮ, ಜೀವ ಬ್ರಹ್ಮ, ಜೀವಬ್ರಹ್ಮ, ನಾದಬ್ರಹ್ಮ, ಜ್ಞಾನಬ್ರಹ್ಮ. ಯಾವಾಗ ಸೃಷ್ಟಿಯ ಪವಿತ್ರತೆಯನ್ನು ಅವಮಾನಿಸುತ್ತದೆ ಆಗ ತನ್ನ ಬಗ್ಗೆ ಕೂಡ ತಾನು ತಿಳಿಯಲು ಆಗುವುದಿಲ್ಲ. ಏಕೆಂದರೆ ಅದು ತನ್ನ ಅಪಮಾನ. ಜೀವ ಬ್ರಹ್ಮ, ಶಬ್ದ ಬ್ರಹ್ಮ, ನಾದ ಬ್ರಹ್ಮ, ಆತ್ಮ ಬ್ರಹ್ಮ, ಅನಂತ ಬ್ರಹ್ಮನ ಅಂಶ. ಹಾಗಾಗಿ ಬ್ರಹ್ಮನ ಸಗುಣ ಸ್ವರೂಪ. ಯಾವ ಜೀವ ತನ್ನ ಸಗುಣ ಸ್ವರೂಪವನ್ನು ಅರಿಯುವುದಿಲ್ಲ, ತನ್ನ ಆತ್ಮಕ್ಕೆ ಮ್ಯಾಚಿಂಗ್ ಆಗಿರ್ತಕ್ಕಂಥ ಪರಮಾತ್ಮನನ್ನು ತಿಳಿತಕ್ಕಂಥದ್ದು ಹೇಗೆ? ಅದಕ್ಕೆ ತಾಯಿ ಹೇಳ್ತಾಳೆ, ಯಾರು ತನ್ನನ್ನು ತಾನು ಅರಿಯುವುದಿಲ್ಲ ಅವರು ನನ್ನನ್ನು ಕೂಡ ನೋಡಲು ಆಗುವುದಿಲ್ಲ, ಅಂದರೆ ದೇವರ ದರ್ಶನವನ್ನು ಮಾಡಲು ಆಗುವುದಿಲ್ಲ. ಯಾರು ತನ್ನನ್ನು ತಾನು ಕಂಡುಕೊಳ್ಳುವುದಿಲ್ಲ, ತನ್ನನ್ನು ತಾನು ಪತ್ತೆ ಮಾಡುವುದಿಲ್ಲ, ಅವರು ನನ್ನನ್ನು ಕೂಡ ನೋಡಲು ಆಗೋದಿಲ್ಲ. ಅಂದರೆ ದೇವರ ದರ್ಶನವನ್ನು, ದೇವರ ನಿಮ್ಮ ಇಷ್ಟ ದೈವ, ಕುಲದೈವ, ಮನೆ ದೈವ, ಯಾವುದೇ ದೈವ ಆಗಿರಬಹುದು, ಅವರನ್ನು ನೀವು ನೋಡಲು ಆಗೋದಿಲ್ಲ, ಪತ್ತೆ ಮಾಡಲು ಆಗೋದಿಲ್ಲ. ಅದಕ್ಕಾಗಿ ಏನು ಮಾಡಬೇಕು? ನಿಮ್ಮನ್ನು ನೀವು ಮೊದಲು ತಿಳಿಯಬೇಕು. ಅದರಿಂದಾಗಿ ಪ್ರತಿದಿನ 1 ಗಂಟೆ ಪೂಜೆ, 1 ಗಂಟೆ ಜ್ಞಾನಕ್ಕೆ ಮೀಸಲಿಟ್ಟು ಅರ್ಧ ಗಂಟೆ ಏನಾದರೂ ಸರಿ ಧ್ಯಾನಾಭ್ಯಾಸವನ್ನು ಮಾಡಿದರೆ ಆಗ ಜೀವಬ್ರಹ್ಮ ಯಾರು ನೀವು, ನಿಮ್ಮ ಬಗ್ಗೆ ನೀವು ತಿಳಿಯಬಹುದು, ದೈವ ದರ್ಶನವನ್ನು ಕೂಡ ಮಾಡಬಹುದು.